ಯಜಮಾನ್ರು ನೋಡಿ ಊಟ ಮಾಡ್ತಾರೆ, ಕೈಯಾಗ ಹಾಕೊಂಡು ತಿನ್ನತ್ತಾರೆ ಫ್ರೆಂಡ್ಸ್. ಅವ್ರು ತಟ್ಟೆಗೆ ತಾವಂಡಿ ಕೊಟ್ಟರು ತಿಂತಾ ಇಲ್ಲ, ಕೂತಿದ್ದಾರೆ. ಇಲ್ಲಿ ನೋಡಿ ಹಾಗಲಕಾಯಿ ಹುರಿದಿಟ್ಟಿದ್ನೆಲ್ಲ ಫ್ರೆಂಡ್ಸ್, ಆವಾಗಲೇ ಹಾಗಲಕಾಯಿ ಹುರಿದೆ. ಇಲ್ಲಿ ಮೊಸರು ಇದೆ, ಮತ್ತು ಇಲ್ಲಿ ರೊಟ್ಟಿ ಕೂಡ ಇದೆ. ರೊಟ್ಟಿ ಮಾಡಿದ್ನೆಲ್ಲ ರೊಟ್ಟಿ, ಬೆಂಡೆಕಾಯಿ ಚಟ್ನಿ, ಬೆಂಡೆಕಾಯಿ ತಂದಿದ್ದು ಫ್ರೆಶ್ ಇದ್ದು ಚೆನ್ನಾಗಿತ್ತು, ಹುರಿದು ಬೆಂಡೆಕಾಯಿ ಚಟ್ನಿ ಕೊಟ್ಟಿದ್ದೆ. ಅಲ್ಲಿ ಈರುಳ್ಳಿ ಸಹ ಕಟ್ ಮಾಡಿಟ್ಟಿದ್ದೀನಿ. ಅದು ಕಾಯಿ ಮೆಣಸು ಖಾರ ಇಲ್ಲ ತಿನ್ನಲಿಕ್ಕೆ ತಿಟ್ಟೆ. ಇಲ್ಲಿ ಹರವೆ ಸೊಪ್ಪಿದೆ. ಇಲ್ಲಿ ನೋಡಿ ಇದೆಲ್ಲ ಇದೆ ಫ್ರೆಂಡ್ಸ. ಇಲ್ಲಿ ಹಚ್ಚಿದ್ದೇನೆ ನೋಡಿ ತಾವಂಡಿ ಕೂಡ ಎಲ್ಲ ಇದರಲ್ಲೇ ಇದೆ. ಮೊಸರು ಕೂಡ ಬೇಕಾದ್ರೆ ಹಾಕ್ಕೋಬೋದು, ಬೇಡ ಅಂತೇಳಿ ಬಿಟ್ಟಿದ್ದೇನೆ ಫ್ರೆಂಡ್ಸ. ಈಗ ಊಟಕ್ಕಂತೂ ರೆಡಿಯಾಗಿದೆ. ಶ್ರೇಯನಿಗೆ ಹಸು ಇಲ್ಲಂತೆ, ಅಲ್ಲಿ ಕೂತಿದ್ದಾಳೆ ನೋಡಿ ಓದ್ತಾ. ಅವಳಿಗೊಂದು ಕ್ವಶನ್ ಹಾಕಿದ್ದೇನೆ, ತಲೆಯಲ್ಲಿ ಹುಳ ಬಿಟ್ಟಿದ್ದೇನೆ, ಅದನ್ನು ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್ ಅವಳು. ಅದನ್ನು ಮಾಡಿದ ಮೇಲೆ ನಿಮಗೆ ಹೇಳ್ತೀನಿ, ಅದೇ ಕ್ವಶನ್ನ ಕೇಳ್ತೀನಿ, ಹೇಳ್ತೀನಿ ಫ್ರೆಂಡ್ಸ್ ಏನಂತೇಳಿ. ಅದನ್ನು ಹುಳ ಬಿಟ್ಕೊಂಡು ಕೂತಿದ್ದಾಳೆ ಅವಳ ತಲೆಯಾಗ, ಈಗ ಅದನ್ನು ಮಾಡ್ತೇನೆ ಅಂಥೇಳಿ ಮಾಡಲಿ ಫ್ರೆಂಡ್ಸ. ನಾನು ಊಟ ಮಾಡ್ತೀನಿ. ಇಲ್ಲಿ ಯಜಮಾನ್ರು ಕೂಡ ಊಟ ಮಾಡ್ತಾಯಿದ್ದಾರೆ ನೋಡಿ. ಈಗ ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ friends. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ನಮ್ಮ ಮೇಡಮ್ ಅವರು ಇಲ್ಲಿ ಕೂತಿದ್ದಾರೆ. ಎಕ್ಸಾಮು ಸ್ಟಾರ್ಟ್ ಆಗಿದೆ ಅವರಿಗೆ, ಹಾಗಾಗಿ ಎಕ್ಸಾಮ್ ಇದೆ ಅಂತೇಳಿ ಓದ್ತಾ ಕೂತಿದ್ದಾರೆ. ಇವತ್ತು ಅವ್ರ ಪಪ್ಪ ಬಿಟ್ಟು ಬರ್ತೇನೆ ಅಂತ ಹೇಳಿದ್ದಾರೆ. ಈಗ ಪುಲಾವ್ ಹಣ್ಣಿತ್ತು, ಸಲಾಡ್ ಇತ್ತು, ಊಟ ಮಾಡಿ ಅವಳು ಕಾಲೇಜಿಗೆ ರೆಡಿ ಆಗಿದ್ದಾಳೆ ಫ್ರೆಂಡ್ಸ್. ಈಗ ನಾನು ಕೂಡ ಚಹಾ ಕುಡಿಬೇಕಂತೇಳಿ ಇಲ್ಲಿ ಕೂತಿದ್ದೇನೆ. ಚಹಾ ಕುಡಿತೇನೆ.
R X
ಸ್ವಲ್ಪ ಅಡುಗೆ ಮಾಡಬೇಕು ಏನಾದರೂ ಬೇಗ ಬೇಗ. ಇವತ್ತು ಸ್ವಲ್ಪ ಕೆಲಸ ಇದೆ ಹೊರಗಡೆ, ಹಾಗಾಗಿ ಈಗ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
H D B.
ನೋಡಿ ಈಗ ಸ್ವಲ್ಪ ಹಿಟ್ಟಿತ್ತು, ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಮಾಡ್ಬೇಕಂತೇಳಿ ಬೆಳಗ್ಗೆ ಇವತ್ತು ಬೇಗ ರೊಟ್ಟಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಬೇಕು, ಅದಕ್ಕಾಗಿ ಬೆಳಗ್ಗೆ ಬೇಗ ರೊಟ್ಟಿ ಮಾಡ್ಬೇಕಂತೇಳಿ ಬೇಗ ಮಾಡ್ತಾಯಿದ್ದೀನಿ. ಇನ್ನು ಬೇರೆ ಬೇರೆ ಕೆಲಸ ಎಲ್ಲ ಏನು ಮಾಡ್ಕೋಬೇಕು ಫ್ರೆಂಡ್ಸ್. ಇನ್ನು ಇನ್ನು ಪಾತ್ರೆ ಎಲ್ಲ ತೊಳೆದೀನಿ, ಬಟ್ಟೆ ತೊಳಿಬೇಕಷ್ಟೇ ಇದೆ. ಬಟ್ಟೆ ತೊಳೆದ್ಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್ ಹೊರಗಡೆ, ಸ್ವಲ್ಪ ಕೆಲಸ ಇದೆ. ಮತ್ತು ಬಂದು ಮಾಡಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗುತ್ತೆ. ಸ್ವಲ್ಪ ಬಂದ್ ಮಾಡ್ದಂದ್ರೆ ಒಂಥರ ಹೊರಗಡೆಯಿಂದ ಬಂದು ಸುಸ್ತದಂಗೆ ಆಗುತ್ತೆ ಫ್ರೆಂಡ್ಸ್. ಪದಾರ್ಥದೆಲ್ಲ ಬಂದ್ ಮಾಡ್ತೇನೆ. ರೊಟ್ಟಿ ಒಂದು ಈಗ ಮಾಡಿಟ್ಟು ಹೋಗ್ತಾಯಿದ್ದೀನಿ. ತುಂಬ ದಿನ ಆಯಿತು ಮಾಡಿರಲಿಲ್ಲ, ಹಿಟ್ಟಿರಲಿಲ್ಲ, ಅದಕ್ಕೆ ಕಷ್ಟ. ರೊಟ್ಟಿ ತಿನ್ಬೇಕನಿಸಿತ್ತು ಫ್ರೆಂಡ್ಸ.
ಉತ್ತರ ಕರ್ನಾಟಕ ಮಂದಿಗೆ ಸ್ವಲ್ಪ ರೋ ಜೋಳ ರೊಟ್ಟಿ ತಿಂದಾಗ ಸಮಾಧಾನ. ರೊಟ್ಟಿ ನಮ್ಮ ಮನೇಲಿ ಯಾರಿಗೂ ಇಷ್ಟ ಇಲ್ಲ. ನನ್ನ ಮಗಗೆ ಇಷ್ಟ ಇಲ್ಲ, ನನ್ನ ಮಗಳು ತಿನ್ನಲ್ಲ, ನಮ್ಮ ಮನೆಯವರು ತಿನ್ನಲ್ಲ. ನನ್ನ ಮಗ ಮಾತ್ರ, ನನ್ನ ಮಗ ನಾನು ಎರಡೇ ಜನ ತಿನ್ನೋದು. ಸುಮ್ಮನೆ ನಾನು ರೊಟ್ಟಿ ಮಾಡಿರ್ತೀನಿ ಅಂಥೇಳಿ ನಮ್ಮ ಮನೆಯವರು ಬೈತಾರೆ ಅಂತೇಳಿ ತಿಂತಾರೆ ಫ್ರೆಂಡ್ಸ್. ನಮ್ಮ ಮನೆ ಬೈತಾಳೆ ಅಂಥೇಳಿ ಅನ್ನ ಡೈಲಿ ಅನ್ನ ಉಂಡು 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 ಸಾಕಾಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಒಂದು ಸ್ವಲ್ಪ ಹಿಟ್ಟಿತ್ತು, ಅದರಲ್ಲಿ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತಾ ಇದ್ದೀನಿ. ಅಷ್ಟೊಂದು ಚೆನ್ನಾಗಿ ಆಗ್ತಾ ಇಲ್ಲ ರೊಟ್ಟಿ. ನೋಡಿ ಇಷ್ಟು ರೊಟ್ಟಿ ಮಾಡೀನಿ ಫ್ರೆಂಡ್ಸ್. ಈಗ ಇನ್ನು ಸ್ವಲ್ಪ ಪದಾರ್ಥ ಮಾಡಬೇಕು ಅದಕ್ಕಂಥೇಳಿ ಅದೇ ಯಜಮಾನ್ರು ಹೇಳಿ ಹರವೆ ಸೊಪ್ಪು ತೊಗೊಂಬನ್ನಿ ಅಂಥೇಳಿ ಏನು ಮಾಡ್ತಾರೆ ನೋಡಬೇಕು ಫ್ರೆಂಡ್ಸ. ತಂದರೆ ಒಳ್ಳೆಯದು ಅಲ್ವಾ, ನೋಡ್ಬೇಕೀಗ ಎಂತ ಮಾಡ್ತಾರಂತೇಳಿ. ಈಗ ಇದಟ್ಟು ರೊಟ್ಟಿ ಇನ್ನೇ ಒಂದೇ ಇದೆ, ಇಷ್ಟೇ ಇದೆ, ಒಂದು ಉಳ್ಳಿ ಇದೆ. ಇದಷ್ಟು ರೊಟ್ಟಿ ಮಾಡಿದ ಮೇಲೆ ನಿಮಗೆ ಮತ್ತೆ ತೋರಿಸ್ತೇನೆ ನೋಡಿ. ಈಗ ಸ್ವಲ್ಪ ತರಕಾರಿ ತೊಗೊಂಬರ್ಬೇಕಂತೇಳಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ತರಕಾರಿ ಇಲ್ಲ, ಹಾಗಾಗಿ ಸ್ವಲ್ಪ ಯಜಮಾನ್ರು ನಾನು ಹೊಂಟೀವಿ. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ, ಬರ್ತಾಳೆ, ಬೇಗ ಬರ್ತೀನಿ ಅಂತ ಹೇಳಿದಾಳೆ. ಇವತ್ತು ಆಕೆ ಬರುವಷ್ಟರಲ್ಲಿ ಬರಬೇಕು ಅಲ್ಲ ರೀ. ಗಾಡಿ ತೆಗಿತಾ ಇದ್ದಾರೆ
ಮಗಳು ಬರೋಕೆ ಬರ್ತೀವಿ ನಾವು.
ಯಜಮಾನ್ರು, ಗಾಡಿ ತೆಗಿತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ಸಂತೆಗೆ ಹೋಗುವಾಗ ಇದೇನಪ್ಪ ಗೋಣಿಚೀಲ ಅಂತ ಕೇಳ್ಬೋದು. ನ್ಯೂಸ್ ಪೇಪರ್ ಫ್ರೆಂಡ್ಸ್ ಅದು.
ಅಲ್ಲಿ ಪೇಪರ್ ಬಾಳೆಹಣ್ಣು ಕಟ್ಟಕ್ಕೆ ಹುಡುಗನಿಗೆ ಹುಡುಗನಿಗೆ
ಹಾಂ ಹೇಳ್ರಿ, ಎದಕ್ಕೆ ಹಾಕ್ತೀರ ಒಂದು ಪೇಪರ್?
ಅಲ್ಲಿ ಹುಡುಗನಿಗೆ ಬಾಳೆಹಣ್ಣು ಕಟ್ಟಕ್ಕೆ ಮಾರ್ಕೆಟ್ ಫ್ರೆಂಡ್ ಹೇಳ್ಯಾನ ಫ್ರೆಂಡ್ಸ, ಬಾಳೆಹಣ್ಣು ಕಟ್ಟಿ ಕೊಡಕ್ಕೆಲ್ಲ ಇದ್ರೆ ತೊಗೊಂಬಣ್ಣ ಅಂತ ಏನೋ ಪೇಪರ್ಸ್ ಅದಕ್ಕೆ ತೊಗೊಂಬಂದೆ ಫ್ರೆಂಡ್ಸ್.
ಹಾಂ, ಅದಕ್ಕೆ ಹಾಂ ನೋಡಿ, ಪೇಪರ್ಸ್ ಯಾಕೆ ತಂದು ಹೋಗ್ತಾ ಇದ್ದೆ ಅಂದರೆ ಯಜಮಾನ್ರು ಅರ್ಧಂಬರ್ಧ ಹೇಳಿದರು. ಮುಂದೆ ಬರ್ರಿ ನೋಡ್ರಿ, ಅವರು ಕರೆಕ್ಟಾಗಿ ಹೇಳಿಲ್ಲ ಫ್ರೆಂಡ್ಸ್, ಯಾಕಂದರೆ ಅವರು ಮಾತಾಡೋದು ಹಾಗೆ ಮಾತಾಡ್ತಾರೆ. ನಾವು ಸೌಂಡ್ ಹಾಂ ನೋಡಿ, ಅದಕ್ಕೆ ಬಾ ಪೇಪರು ಈಗೆಲ್ಲ ಪ್ಲಾಸ್ಟಿಕ್ ಕವರ್ಗಳು ಬ್ಯಾನ್ ಮಾಡಿದಾರಲ್ಲ ಫ್ರೆಂಡ್ಸ್, ಎಲ್ಲ ಪ್ರತಿಯೊಂದನ್ನು ಪೇಪರಲ್ಲಿ ಹಾಕಿ ಕೊಡ್ತಾರೆ. ಅದಕ್ಕೆ ಹಾಕಿ ಕೊಡೋದ್ರಿಂದ ಈ ಪೇಪರ್ ಬೇಕಾಗುತ್ತೆ. ಅದಕ್ಕೆ ನ್ಯೂಸ್ ಪೇಪರ್ ಇತ್ತು, ತೊಗೊಂಬ ಅಂಥೇಳಿ ಕಾಲ್ ಮಾಡಿದರು. ಹಾಗಾಗಿ ನ್ಯೂಸ್ ಪೇಪರ್ ತೊಗೊಂಡು ಹೊಂಟೀವಿ. ಅಲ್ಲಿ ಸಂತೆಯಲ್ಲಿ ನಮ್ಮ ಕಡೆಯಲ್ಲಿ ಒಬ್ಬ ಹುಡುಗ ಇದ್ದಾನೆ, ಅವ್ನು ಕಾಲ್ ಮಾಡ್ತಾಯಿದ್ದ ಒಂದು ವಾರದಿಂದ, ಅಣ್ಣ ಪೇಪರ್ ಇಲ್ಲ ಖಾಲಿಯಾಗಿದೆ ಬನ್ನಿ ತೊಗೊಂಡು ಅಂಥೇಳಿ. ಅದಕ್ಕೆ ಸ್ವಲ್ಪ ಇವತ್ತು ಓದ್ಕೊಟ್ಟು ಸ್ವಲ್ಪ ತರಕಾರಿ ತರಬೇಕು. ತರಕಾರಿ ಇತ್ತು, ಹೋಗ್ತಿರ್ಲಿಲ್ಲ ಈ ವಾರ ಏನು. ಪೇಪರ್ ಕೊಡ್ಲಿಕ್ಕೆ ಹೋಗೋದಿತ್ತಲ್ಲ, ಹಾಗೆ ಹಾಗೆ ಸ್ವಲ್ಪ ತರಕಾರಿ ಕೂಡ ತಂದರೆ ಆಯಿತು ಅಂಥೇಳಿ ಸ್ವಲ್ಪ ತರಕಾರಿ ಕೂಡ ತರಲಿಕ್ಕೆ ಹೋಗ್ತಾ ಇದ್ದೀವಿ. ಯಜಮಾನ್ರು ಮುಂದೆ ಹೋದರು ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ಸ್ಕೂಟ್ರ್ ಮೇಲೆ ಎಲ್ಲರೂ ಕೂತು ಹೋಗ್ಲಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಈಗ ಆಚೆ ಈಚೆ ನೋಡಿ ಯಾವ ಥರ ಇದೆ. ಇಲ್ಲಿ ಆದರೆ ಇಷ್ಟೇ ಇದೆ, ನಮ್ಮ ಮನೆ ಹತ್ರ ಜಾಸ್ತಿ ಇದೆ, ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದೆ, ಜೋರೇನಿಲ್ಲ, ಪಿರಿ ಇದು ನಾಯಿ ಬೊಗಳುತ್ತೆ, ಜೋರೇನಿಲ್ಲ, ಪಿರಿ ಪಿರಿ ಇದೆ ನೋಡಿ. ಇದೆಲ್ಲ ರೋಡೇ ಈಗ ಹಾಳಾಗಿದೆ ಮಳೆಗೆ, ಅದಕ್ಕೆ ಕಷ್ಟ ಇಲ್ಲಿ ಹೋಗಲಿಕ್ಕೆ. ಯಜಮಾನ್ರು ಅಲ್ಲಿ ಹೋಗಿ ನಿಂತಿದ್ದಾರೆ ನೋಡಿ. ಒಂದಿಷ್ಟು ನಡ್ಕೊಂಬರ್ಬೇಕು ಫ್ರೆಂಡ್ಸ್ ನಮಗೆ ರೋಡ್ ಸಿಗಬೇಕಂದ್ರೆ. ಈಗ ನೋಡಿ ರೋಡ್ ಅಲ್ಲಿವರೆಗೆ ಇದೆ. ಯಜಮಾನ್ರು ನಿಂತಿದ್ದಾರೆ ಫ್ರೆಂಡ್ಸ್. ಮತ್ತೆ ನಿಮಗೆ ಬಂದ ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಸಂತೆಯಿಂದ ಬಂದೆ ನೋಡಿ, ನಾನು ಮತ್ತಲ್ಲೇ ಇಳಿದೆ. ಯಜಮಾನ್ರು ಮುಂದೆ ಬಂದು ಬಾಗಿಲು ತೆಗಿತಾ ಇದ್ದಾರೆ. ಎಷ್ಟು ಹುಲ್ಲು ಬಂದಿದೆ ಅಂತಂದರೆ ಹಾದೋಗ್ಲಿಕ್ಕೆ ದಾರಿ ಇಲ್ಲ ನಮಗೆ. ಶಿಟ್, ಇಲ್ಲಿ ಅಂತ ಕಾಲು ಸ್ಲಿಪ್ಪಾಗಿ ಬಿದ್ದೇ ಬಿಡಬೇಕು, ಆ ಥರ ಆಗುತ್ತೆ. ಬಾಗಿಲು ತೆಗೆದ್ರಿ ನೋಡಿ ನಮ್ಮ ಸಂತೆ. ಇಲ್ಲಿ ಇಲ್ಲಿಡ್ತೀರಿ ಈಗ ಕೊಡಿ ನೋಡಿ. ಸಂತೆ ಎಲ್ಲ ಒಳಗೆ ಇಟ್ಕೋತೇನೆ ಫ್ರೆಂಡ್ಸ್. ಈಗ ಇಲ್ಲಿ ಇಟ್ಕೋತೇನೆ. ಇಲ್ಲೊಂದು ಚೀಲ ಇದೆ, ಗೇಟ್ ಹಾಕ್ಬಿಡ್ರಿ ನೋಡಿ ಫ್ರೆಂಡ್ಸ್. ಇಷ್ಟು ತರಕಾರಿ ತಂದಿದೆ. ಈಗ ಕ್ಲೀನ್ ಮಾಡಬೇಕು ಸ್ವಲ್ಪ ಸೊಪ್ಪದೆಲ್ಲ. ಬೇರೆ ತರಕಾರಿ ಅಷ್ಟು ಕ್ಲೀನ್ ಮಾಡೋಕ್ಕಿರೋದಿಲ್ಲ, ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಕ್ಲೀನ್ ಮಾಡಿಸ್ಕೊಳುತ್ತೆ ಫ್ರೆಂಡ್ಸ್. ಹಾಗಾಗಿ ಕ್ಲೀನ್ ಮಾಡುವಾಗ ಸಿಗ್ತೀನಿ. ಆವಾಗಲೇ ರೊಟ್ಟಿ ಮಾಡಿದ್ನಲ್ಲ ಯಜಮಾನ್ರು, ಲೈಟ್ ಹಾಕಿ. ಇವತ್ತು ಮಳೆ ಇಲ್ಲ, ಆದರೂ ಫುಲ್ ಕತ್ಲೆ ಕತ್ಲೆ ಮೋಡ ಮೋಡ ಇದೆ. ಯಜಮಾನ್ರು ರೊಟ್ಟಿ ಮಾಡಿದ್ನೆಲ್ಲ, ರೊಟ್ಟಿ ಮಾಡಿದ್ದೇನೆ ಅಂತ ಹೇಳಿದೆ. ಹಾಗಲಕಾಯಿ ತಂದಿದ್ದಾರೆ, ಹಾಗಲಕಾಯಿ ಹರವೆ ಸೊಪ್ಪು ತಂದಿದ್ದಾರೆ. ಹಾಗಾಗಿ ನೋಡಿ ಇಲ್ಲಿ ಹಾಗಲಕಾಯಿ ಹುರಿತಾ ಇದ್ದೀನಿ ಸ್ವಲ್ಪ, ಮತ್ತು ಇದನ್ನು ಮಾಡ್ತಾಯಿದ್ದೀನಿ, ಹರವೆ ಸೊಪ್ಪು ಪದಾರ್ಥ ಮಾಡ್ತೀನಿ. ಸ್ವಲ್ಪ ನನಗೆ ಹೊರಗೆ ಹೋಗಿದ್ದೆ, ಲೇಟಾಗಿತ್ತು. ಸ ಒಂದು ಸ್ವಲ್ಪ ಪುಲಾವನ್ನ ಎತ್ತಿ ಯಜಮಾನ್ರು ಅದನ್ನೇ ತಿಂದು ಹೋದರು, ಡ್ರೈವಿಂಗ್ ಹೋಗಿ ಹೋದ್ರೆ ಹೋದರು. ಈಗ ಶ್ರೇಯಾ ಕೂಡ ಬೇಗ ಕಾಲೇಜಿಂದ ಬರ್ತಾಳೆ. ಅವರು ನನಗೆ ಅನ್ನ ಪುಲಾವನ್ನ ಇದ್ದರೆ ಸಾಕು ಅಂತಂದರು. ಅದರೊಟ್ಟಿಗೆ ಒಂದು ಎರಡು ರೊಟ್ಟಿ ತಿಂದರು. ಹಾಗೆ ಬೇರೆ ಪದಾರ್ಥ ಇತ್ತು, ಅದರೊಟ್ಟಿಗೆ ತಿಂದರು. ನಾನೀಗ ಶ್ರೇಯಾ ಬರುವಷ್ಟರಲ್ಲಿ ಎರಡೂವರೆಗೆ ಬರ್ತಾಳೆ. ಶ್ರೇಯಾ ಬರುವಷ್ಟರಲ್ಲಿ ನಾನೀಗ ಹರವೆ ಸೊಪ್ಪು ಈ ಹಾಗಲಕಾಯಿ ರೆಡಿ ಮಾಡಿಕೊಡ್ತೇನೆ ಅವಳಿಗೆ. ಅದು ಎಕ್ಸಾಮ್ ಇದೆಯಲ್ಲ, ಮತ್ತೆ ಬಂದವಳು ನಮ್ಮಮ್ಮನ ಮನೆಗೆ ಕೂಡ ಹೋಗಬೇಕು ಅವಳು. ಮತ್ತೆ ಅದೆಲ್ಲ ಶಾಲೆಯಲ್ಲಿ ಊಟ ಮಾಡಿರ್ತಾಳೆ, ಆದರೂ ಅನ್ನ ಸಾರು ಅಂದರೆ ಇದು ಆಗಿರೋದಿಲ್ಲ. ರೊಟ್ಟಿ ಮಾಡಿನೆಲ್ಲ, ಹಾಗಾಗಿ ಒಂದು ರೊಟ್ಟಿ ತಿಂದು ಹೋದ್ಲಂದರೆ ಮತ್ತೆ ಇದು ಆಗ್ತಾಳೆ ಫ್ರೆಂಡ್ಸ್. ಹರವೆ ಸೊಪ್ಪು ಕ್ಲೀನ್ ಮಾಡಬೇಕು. ಹಾಗಲಕಾಯಿ ತುಂಬ ಲೇಟ್ ಆಕ್ಕವು ಕರೀಲಿಕ್ಕೆ, ಅದಕ್ಕಾಗಿ ಇದನ್ನು ಮಾಡ್ತಾಯಿದ್ದೀನಿ ನಾನು. ಇವನು ಬೇಗ ಕರೀಲಿಕ್ಕೆ ಇಟ್ಟಿದ್ದೀನಿ ನಾನು. ಹರವೆ ಸೊಪ್ಪು ಆಮೇಲೆ ಮಾಡಿದರೆ ಆಯ್ತು ಅಂಥೇಳಿ. ಟೈಮ್ ಎರಡು ಗಂಟೆ ಆಗಿದೆ, ಇನ್ನು ಅರ್ಧ ಗಂಟೆ ಟೈಮ್ ಇದೆ ನನಗೆ. ಅಷ್ಟರಲ್ಲಿ ಸೊಪ್ಪು ಕ್ಲೀನ್ ಮಾಡ್ಕೊಂಡು ಬಂದುಬಿಡ್ತೇನೆ. ಅಷ್ಟರಲ್ಲಿ ಹಾಗಲಕಾಯಿ ಕೂಡ ಫ್ರೈ ಹಾಕವು. ಫ್ರೈ ಆಗಬೇಕು, ಎಷ್ಟು ಚೆನ್ನಾಗಿ ಫ್ರೈ ಆಗ್ತದೆ ಅಷ್ಟು ಹಾಗಲಕಾಯಿ ತಿನ್ನಬೇಕು, ಆರೋಗ್ಯಕ್ಕಷ್ಟೇ ಒಳ್ಳೆಯದು ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ನಮ್ಮ ಮನೆಯಲ್ಲಿ ಮೂಲಂಗಿ ಒಂದು ಯಾರೂ ತಿನ್ನೋದೇ ಇಲ್ಲ, ಅದೇ ಪ್ರಾಬ್ಲಮ್ಮು. ನಾನು ತಿನ್ನಲ್ಲ, ನಮ್ಮ ಯಜಮಾನ್ರು ತಿನ್ನಲ್ಲ, ಮಕ್ಕಳು ತಿನ್ನಲ್ಲ, ಯಾರೂ ತಿನ್ನಲ್ಲ. ಹಾಗಲಕಾಯಿ ಮಾತ್ರ ಇಪ್ಪತ್ನಾಲ್ಕು ಗಂಟೆ ಕೂಡಿ ಹಾಗಲಕಾಯಿ ತಿಂತಾರೆ. ಹಾಗಲಕಾಯಿ, ಬೀಟ್ರೂಟ್ ಎಲ್ಲ ತಿಂತಾರೆ. ಮೂಲಂಗಿ ಒಂದು ತಿನ್ನೋದಿಲ್ಲ. ಅದು ಮೂಲಂಗಿ ಒಂದು ಹಚ್ಚಬೇಕು ಮಕ್ಕಳಿಗೆ, ಒಳ್ಳೆಯದು ಆರೋಗ್ಯಕ್ಕೆ. ಮೂಲಂಗಿದೆಲ್ಲ ಉಪ್ಪಿನಕಾಯಿ ಹಾಕ್ತೀನಲ್ಲ, ಅದೆಲ್ಲ ತಿಂತಾರೆ. ಆ ಥರ ಮಾಡಿದರೆ ಮೂಲಂಗಿ, ಕ್ಯಾರೆಟು, ಹಾಗಲಕಾಯಿ, ದಪ್ಪ ಮೆಣಸಿನ್ಕಾಯಿ ಎಲ್ಲ, ಲಿಂಬೆಹಣ್ಣು ಎಲ್ಲ ಸೇರಿ ತರಕಾರಿ ಉಪ್ಪಿನಕಾಯಿ ಹಾಕಿರ್ತೀನಿ, ಅದು ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಈಗ ಇದು ಫ್ರೈ ಆಗಲಿ, ನಾನು ಅಷ್ಟರಲ್ಲಿ ತರ ಅದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊಪ್ಪೊಂದು ಕ್ಲೀನ್ ಮಾಡಿ ನೋಡಿ, ಒಂದು ಒಂದು ಕೆ ಜಿ ಹಾಗಲಕಾಯಿ ಎಷ್ಟು ಆಗ್ತಂದ್ರೆ ಇಷ್ಟೇ ಆಗ್ತಾವೆ ಫ್ರೈ ಮಾಡಿದ ಮೇಲೆ. ನಾನು ಒಂದು ಕೆ ಜಿ ಅಷ್ಟು ಮಾಡ್ತಾಯಿದ್ದೀನಿ, ಸ್ವಲ್ಪ ಹಾಕವು. ಅದಕ್ಕಾಗಿ ಇಲ್ಲಿ ಅದು ಫ್ರೈ ಆಗಲಿ, ಅಷ್ಟರಲ್ಲಿ ನಾನು ಸೊಪ್ಪು ಕ್ಲೀನ್ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ನೋಡಿ ತರಕಾರಿ, ಬೆಂಡೆಕಾಯಿ, ಚವಳಿ ಕೊಡು, ಬಟಲ್ ಕೊಡು ಎಲ್ಲ ತೊಗೊಂಡಿದ್ದೀವಿ ಫ್ರೆಂಡ್ಸ್. ಸ್ವಲ್ಪ ಅದು ಇದು ಇಲ್ಲಿ ಹಾಗಲಕಾಯಿ ಮತ್ತು ಹರವೆ ಸೊಪ್ಪು, ಮೆಂತ್ಯ ಪಲ್ಯ, ಪುದೀನ ಇದೆ ಅದರಲ್ಲಿ. ಇಲ್ಲಿ ಸ್ವಲ್ಪ ಇದೆ ನೋಡಿ, ಸ್ವಲ್ಪ ಬಾಳೆಹಣ್ಣು ತಂದಿದ್ದೀನಿ. ಇದು ಕಾಯಿ ಬಾಳೆಹಣ್ಣು ಸ್ವಲ್ಪ ಮತ್ತು ಹಣ್ಣು ಎರಡೂ ಥರ ತಂದೀವಿ. ಸ್ವಲ್ಪ ಮಾವಿನ ಹಣ್ಣು ತೊಗೊಂಡಿವಿ. ಇಲ್ಲೊಂದು ಕೆ ಜಿ ಕಿತ್ತ ಇದು ಮೋಸಂಬಿ. ಮೋಸಂಬಿ ಯಾವಾಗಲೂ ತರಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ಮೋಸಂಬಿ ಯಾರೂ ತಿನ್ನೋದಿಲ್ಲ, ಫಸ್ಟ್ ಟೈಮ್ ತಂದಿರೋದು. ಇಲ್ಲಿ ಇದರಲ್ಲಿ ಏನೇನಿದೆ, ಇದು ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು, ಶುಂಠಿ. ನಮಗೆ ಇದು ಜಾಸ್ತಿ ಬೇಕು ಫ್ರೆಂಡ್ಸ್, ಹಸಿ ಶುಂಠಿ ಬೇಕೇ ಬೇಕು ಜಾಸ್ತಿ. ಮತ್ತು ಆಲೂಗಡ್ಡೆ ಇದೆ, ಆಲೂಗಡ್ಡೆ ಇದೆ, ಮತ್ತು ಅವರೆಕಾಯಿ ಇದೆ ಇದರಲ್ಲಿ ನೋಡಿ, ಕಾಣ್ತಿರ್ಬೋದು ಅವರೆಕಾಯಿ. ಇಲ್ಲಿ ಮೆಕ್ಕೆತೆನೆ, ಒಂದು ಉಪ್ಪಿನಕಾಯಿ ಬಾಟ್ಲಿ. ಅಲ್ಲಿ ಮನೆಯವ್ರು ಬಂದಿದ್ದರು, ಮನೆಯಲ್ಲಿ ಮಾಡಿ ಮಾಡ್ತಾರಲ್ಲ ಅವರು, ಚೆನ್ನಾಗಿತ್ತು. ಒಮ್ಮೆ ಹೋದ ಸತಿ ಒಂದು ಬಾಟಲ್ ತಂದಿದ್ದೆ, ಚೆನ್ನಾಗಿತ್ತು. ಈಗೊಂದು ಬಾಟಲ್ ತಂದೆ ಫ್ರೆಂಡ್ಸ್, ಚೆನ್ನಾಗಿದೆ ಉಪ್ಪಿನಕಾಯಿ. ಎಷ್ಟು ಗ್ರಾಮ್ ಇದೆ ಅಂತ ಗೊತ್ತಾಗ್ತಾಯಿಲ್ಲ, ಇದರಲ್ಲಿ ಎಷ್ಟು ಗ್ರಾಮ್ ಇದೆ ಅಂಥೇಳಿ ಹಾಕಿಲ್ಲ ಫ್ರೆಂಡ್ಸ. ಇದಕ್ಕೆ ಐವತ್ತು ರೂಪಾಯಿ.
ರೇಟ್ ನೋಡಿದರೆ ಎಪ್ಪತ್ತಿದೆ, ಆದರೆ ಐವತ್ತು ರೂಪಾಯಿ. ನಿನ್ನೆದು ಹಾಕಿದ್ದಾರೆ ರೇಟು. ಇದು ಡೇಟ್ ಆರನೇ ತಾರೀಕಿದೆ ನೋಡಿ, ಮೊನ್ನೆದು, ಇದೇ ತಿಂಗಳದಿದೆ. ಹಾಗಾಗಿ ತೊಗೊಂಡೆ ಫ್ರೆಂಡ್ಸ್, ಇರಲಿ ಅಂತೇಳಿ. ಮಾವಿನಕಾಯಿ ನೋಡಿ ಚೆನ್ನಾಗಿದೆ, ಮಾವಿನಕಾಯಿ ಸ್ವೀಟಾಗಿ ಚೆನ್ನಾಗಿತ್ತು. ಎಷ್ಟು ಐವತ್ತು ರೂಪಾಯಿನ ಕೆ ಜಿ ಹೇಳಿದರು. ಅದಕ್ಕಾಗಿ ಸಂತೆಯಲ್ಲಿ ಚೀಪ್ ಇರುತ್ತೆ, ತೊಗೊಂಡೆ ಫ್ರೆಂಡ್ಸ್. ಇದೆಲ್ಲ ಈಗ ನಾನು ಕ್ಲೀನ್ ಮಾಡ್ಕೊತೇನೆ. ಮೊದಲಿಗೆ ಸೌತೆಕಾಯಿ ಇದನ್ನೆಲ್ಲ, ಹೀರೆಕಾಯಿ ಕೂಡ ತೊಗೊಂಡೆ. ಹೀರೆಕಾಯಿ ಒಂದೆರಡು ಹೀರೆಕಾಯಿ ಇಷ್ಟಕ್ಕೆ. ಇದೆಲ್ಲ ಪಾಲು ಇಡ್ತಾರಲ್ಲ, ಹೀರೆಕಾಯಿ ಮೂರಿತ್ತು, ಇನ್ನೊಂದು ಎಲ್ಲೋಯ್ತಪ್ಪ, ಇಲ್ಲಿದೆ ಮೂರು ಹೀರೆಕಾಯಿ. ಇದೊಂದು ಬಟ್ಟಲು ಕೊಡು ತಂದೆ ಫ್ರೆಂಡ್ಸ್, ಬಟ್ಟಲು ಕೊಡಬೇಕು. ಇನ್ನು ಶ್ರಾವಣ ತಿಂಗಳು ಸ್ಟಾರ್ಟ್ ಆಯ್ತಲ್ಲ, ಬಟ್ಟಲು ಕೊಡು ಪೂಜೆಗೆಲ್ಲ ಬೇಕಾಗುತ್ತೆ, ಅದಕ್ಕೆ ಇದಕ್ಕೆ ಅಂಥೇಳಿ ಬಟ್ಟಲು ಕೊಡ್ಸೋ ಸ್ವಲ್ಪ ತೊಗೊಂಡೆ. ಬೀನ್ಸ್ ಕೂಡ ತೊಗೊಂಡೆ. ಬೀನ್ಸು ಎಳಿದು ಚೆನ್ನಾಗಿತ್ತು, ಮತ್ತು ಹಾಗೆ ಬೆಂಡೆಕಾಯಿ ಕೂಡ ಎಳೆದು ಚೆನ್ನಾಗಿದ್ದು ಫ್ರೆಂಡ್ಸ್. ಅದಕ್ಕಾಗಿ ಬಟ್ ಬೆಂಡೆಕಾಯಿ ಎಷ್ಟು ತೊಗೊಂಡು ಬಂದೀವಿ ನೋಡಿ. ಇಷ್ಟು ತರಕಾರಿ ಇದೆಲ್ಲ ಈಗ ಕ್ಲೀನ್ ಮಾಡಿ ಇಡ್ತೇನೆ. ಅಷ್ಟರಲ್ಲಿ ಮೇಡಮ್ ಅವ್ರು ಬಂದಿದ್ದಾರೆ ನೋಡಿ, ಅವ್ರ ಬುಕ್ಕ ಎಲ್ಲ ಇದನ್ನು ಮಾಡ್ಕೊತಾ ಇದ್ದಾರೆ ಫ್ರೆಂಡ್ಸ್. ಮಾಡ್ಕೊಳ್ಳಿ, ನಾ ಅಷ್ಟರಲ್ಲಿ ಇದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೇನೆ ಈಗ. ನೋಡಿ ಈಗ ರಾತ್ರಿಯಾಗಿದೆ ಫ್ರೆಂಡ್ಸ್, ಊಟ ಮಾಡ್ತಾಯಿದ್ವಿ. ಒಂಬತ್ತುವರೆ ಐತೇನು ರೀ? ಒಂಬತ್ತುವರೆ ಆಗೈತ್ರಿ ಈಗ, ಒಂಬತ್ತುವರೆ ಆಗಿದೆ ಅಂತೆ ನೋಡಿ ಫ್ರೆಂಡ್ಸ್. ನಾನು ಪದಾರ್ಥ ಮಾಡಿ ಎಲ್ಲ ತರಕಾರಿ ಅದೆಲ್ಲ ಕ್ಲೀನ್ ಮಾಡಿ ಈಗ ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ. ನೋಡಿ ಇಲ್ಲಿ ಊಟಕ್ಕೆ ಏನೇನು ಮಾಡಿದ್ದೀನಿ ಅಂಥೇಳಿ ತೋರಿಸ್ತೀನಿ ಬನ್ನಿ. ಯಜಮಾನ್ರು ನೋಡಿ ಊಟ ಮಾಡ್ತಾರೆ, ಕೈಯಾಗ ಹಾಕೊಂಡು ತಿನ್ನತ್ತಾರೆ ಫ್ರೆಂಡ್ಸ್ ಅವ್ರು. ತಟ್ಟೆಗೆ ತಾವಂಡಿ ಕೊಟ್ಟರು ತಿಂತಾ ಇಲ್ಲ, ಕೂತಿದ್ದಾರೆ. ಇಲ್ಲಿ ನೋಡಿ ಹಾಗಲಕಾಯಿ ಹುರಿದಿಟ್ಟಿದ್ನೆಲ್ಲ ಫ್ರೆಂಡ್ಸ್, ಆವಾಗಲೇ ಹಾಗಲಕಾಯಿ ಹುರಿದೆ. ಇಲ್ಲಿ ಮೊಸರಿದೆ, ಮತ್ತು ಇಲ್ಲಿ ರೊಟ್ಟಿ ಕೂಡ ಇದೆ. ರೊಟ್ಟಿ ಮಾಡಿದ್ನೆಲ್ಲ ರೊಟ್ಟಿ, ಬೆಂಡೆಕಾಯಿ ಚಟ್ನಿ. ಬೆಂಡೆಕಾಯಿ ತಂದಿದ್ವಿ ಫ್ರೆಶ್ ಇದ್ದು ಚೆನ್ನಾಗಿತ್ತು, ಹುರಿದು ಬೆಂಡೆಕಾಯಿ ಚಟ್ನಿ ಕೊಟ್ಟಿದ್ದೆ. ಅಲ್ಲಿ ಈರುಳ್ಳಿ ಸಹ ಕಟ್ ಮಾಡಿಟ್ಟಿದ್ದೀನಿ. ಅದು ಕಾಯಿ ಮೆಣಸು ಖಾರ ಇಲ್ಲ ತಿನ್ನಲಿಕ್ಕೆ ತಿಟ್ಟೆ. ಇಲ್ಲಿ ಹರವೆ ಸೊಪ್ಪಿದೆ. ಇಲ್ಲಿ ನೋಡಿ ಇದೆಲ್ಲ ಇದೆ ಫ್ರೆಂಡ್ಸ. ಇಲ್ಲಿ ಹಚ್ಚಿದ್ದೇನೆ ನೋಡಿ ತಾವಂಡಿ ಕೂಡ ಎಲ್ಲ ಇದರಲ್ಲೇ ಇದೆ. ಮೊಸರು ಕೂಡ ಬೇಕಾದ್ರೆ ಹಾಕ್ಕೋಬೋದು, ಬೇಡ ಅಂತೇಳಿ ಬಿಟ್ಟಿದ್ದೇನೆ ಫ್ರೆಂಡ್ಸ. ಈಗ ಊಟಕ್ಕಂತೂ ರೆಡಿಯಾಗಿದೆ. ಶ್ರೇಯನಿಗೆ ಹಸು ಇಲ್ಲಂತೆ, ಅಲ್ಲಿ ಕೂತಿದ್ದಾಳೆ ನೋಡಿ ಓದ್ತಾ. ಅವಳಿಗೊಂದು ಕ್ವಶನ್ ಹಾಕಿದ್ದೇನೆ, ತಲೆಯಲ್ಲಿ ಹುಳ ಬಿಟ್ಟಿದ್ದೇನೆ, ಅದನ್ನು ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್ ಅವಳು. ಅದನ್ನು ಮಾಡಿದ ಮೇಲೆ ನಿಮಗೆ ಹೇಳ್ತೀನಿ, ಅದೇ ಕ್ವಶನ್ನ ಕೇಳ್ತೀನಿ, ಹೇಳ್ತೀನಿ ಫ್ರೆಂಡ್ಸ್ ಏನಂತೇಳಿ. ಅದನ್ನು ಹುಳ ಬಿಟ್ಕೊಂಡು ಕೂತಿದ್ದಾಳೆ ಅವಳ ತಲೆಯಾಗ, ಈಗ ಅದನ್ನು ಮಾಡ್ತೇನೆ ಅಂಥೇಳಿ. ಮಾಡಲಿ ಫ್ರೆಂಡ್ಸ, ನಾನು ಊಟ ಮಾಡ್ತೀನಿ. ಇಲ್ಲಿ ಯಜಮಾನ್ರು ಕೂಡ ಊಟ ಮಾಡ್ತಾಯಿದ್ದಾರೆ ನೋಡಿ. ಈಗ ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.